ಇಷ್ಟಾರ್ಥ ಸಿದ್ಧಿಗಾಗಿ, ಧನಪ್ರಾಪ್ತಿಗಾಗಿ, ವಿದ್ಯಾಪ್ರಾಪ್ತಿಗಾಗಿ ಲಕ್ಷ್ಮೀ ಆರತಿಯೊಂದಿಗೆ ಸೌಂದರ್ಯಲಹರಿ.
ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ. ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ. ಬಲದ ಕಾಲು ಮುಂದೆ ಇಟ್ಟು ಹೊಸಿಲು ದಾಟಿ ಬಾರಮ್ಮ, ಭಾಗ್ಯದಾಯಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವ ತಾರಮ್ಮ, ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ. ಶ್ರೀರಾಚಿತನಯ ಆನಂದ ನಿಲಯ ವಿಷ್ಣು ಪ್ರಿಯೆ ಬಾರೆ, ಕಮಲನಯನ ನಿಜ ಕಮಲವದನೆ ಕಮಲಾಕ್ಷವಲ್ಲಭೆ ಬಾರೆ. ಪುಷ್ಪ ಸುಗಂಧಿನಿ ಹರಿಣ ವಿಲೋಚನೆ ಕರುಣೆಯನ್ನು ತೋರೆ, ಅನಂತ ರೂಪಿಣಿ ಸಿರಿ ಸುಖದಾಯಿನಿ ವಿಶ್ವಾರ್ಥವನಿತಾರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ.
ಶ್ರೀ ಆದಿಶಂಕರಾಚಾರ್ಯರಿಂದ ರಚಿತವಾದ ಈ ಸೌಂದರ್ಯಲಹರಿಯು ವೇದಾಂತ ರೂಪವಾಗಿಯೂ ಶ್ರೀದೇವಿಯ ಗುಣವರ್ಣನೆ ರೂಪವಾಗಿಯೂ ಇರುವುದರಿಂದ ಸ್ತೋತ್ರವೆಂಬುದಾಗಿಯೂ ಹೇಳಬಹುದು. ಈ ಸೌಂದರ್ಯಲಹರಿಯಲ್ಲಿ ಪ್ರತಿಪಾದಿಸಲ್ಪಟ್ಟಿರುವ ಪರಬ್ರಹ್ಮ ಸ್ವರೂಪಿಣಿಯಾದ ಶ್ರೀ ಮಹಾತ್ರಿಪುರ ಸುಂದರಿಯ ಷಟ್ಚಕ್ರ ಸೇವಾತ್ಮಕವೂ ಧಾರಣಾತ್ಮಕವೂ ಆದ ಭಜನೆಯಿಂದ ಇಹದಲ್ಲಿ ಸರ್ವೋತ್ಕೃಷ್ಟವಾದ ವಿದ್ಯಾಸಂಪತ್ತು, ಧನ ಸಂಪತ್ತು, ರೂಪ ಸಂಪತ್ತುಗಳು ಇಹದಲ್ಲಿಯೂ ಅದೇ ರೀತಿ ಪರದಲ್ಲಿಯೂ ಸಹ ಸಾರ್ಷ್ಟಿ, ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯವೆಂಬ ನಿರತಿಶಯಾನಂದ ರೂಪವಾದ ಪರಮ ಪುರುಷಾರ್ಥ ಮೋಕ್ಷವೂ ಪ್ರಾಪ್ತಿಯಾಗುತ್ತದೆಂದು ಈ ಗ್ರಂಥವು ತೊಂಬತ್ತೊಂಬತ್ತನೇ ಶ್ಲೋಕದಲ್ಲಿ ಹೇಳಿದೆ. ಸೌಂದರ್ಯ ಲಹರಿಯಲ್ಲಿ ಇರುವ ನೂರು ಶ್ಲೋಕಗಳಲ್ಲಿ ಒಂದೊಂದು ಶ್ಲೋಕಗಳಿಗೂ ಎಷ್ಟು ಶಕ್ತಿ ಇದೆ ಎಂದರೆ ನಮ್ಮಗಳ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಬಹುದು.
ಸೌಂದರ್ಯ ಲಹರಿಯಲ್ಲಿ ಇರುವ ನೂರು ಶ್ಲೋಕಗಳಲ್ಲಿ ಒಂದೊಂದು
ಶ್ಲೋಕಗಳಿಗೂ ಎಷ್ಟು ಶಕ್ತಿ ಇದೆ ಎಂದರೆ ನಮ್ಮಗಳ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಬಹುದು. ಯಾವ ಶ್ಲೋಕಕ್ಕೆ ಯಾವ ಶಕ್ತಿ ಇದೆ ಮತ್ತು ಯಾವ ಶ್ಲೋಕದಿಂದ ಯಾವ್ಯಾವ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಬಹುದು ನಾವೀಗ ನೋಡೋಣ ಬನ್ನಿ. ಇದು ಪಂಡಿತರಿಂದ ಪರಿಶೋಧಿಸಲ್ಪಟ್ಟಿದೆ. ವಿದ್ಯಾರ್ಥಿಗಳು ಹಾಗೂ ಇಷ್ಟಪಡುವವರು ನೆನಪಿನ ಶಕ್ತಿ ಮತ್ತು ಕವಿತ್ವ ಹಾಗೂ ಜ್ಞಾನ ಪ್ರಾಪ್ತಿಗಾಗಿ ಈ ಹದಿನೈದನೇ ಶ್ಲೋಕವನ್ನು ಜಪಿಸುತ್ತಿದ್ದರೆ ಖಂಡಿತ ನೆನೆಸಿದ ಫಲ ಪ್ರಾಪ್ತಿಯಾಗುತ್ತದೆ. ಈ ಶ್ಲೋಕವನ್ನು ಜಪಿಸಿ ಅಥವಾ ಓದಿ, ಇಲ್ಲ ಕೇಳಿಸಿಕೊಳ್ಳಿ. ಹೇಗಾದರೂ ದೇವಿಯ ಧ್ಯಾನ ಮಾಡಿದರೆ ಇಷ್ಟಾರ್ಥ ಸಿದ್ಧಿ ಲಭಿಸುವುದು.
ಹದಿನೈದನೇ ಶ್ಲೋಕ. ಶರಜ್ಯೋತ್ಸ್ನಾ ಶುಭ್ರಾಂ ಶಶಿಯುತ ಜಟಾಜೂಟಮಕುಟಾಂ ವರತ್ರಾಸತ್ರಾಣ ಸ್ಫಟಿಕಘಟಿಕಾ ಪುಸ್ತಕಕರಾಂ ಸಕೃನ್ನತ್ವಾಂ ನತ್ವಾ ಕಥಮಿವ ಸತಾಂ ಸನ್ನಿದಧತೆ ಮಧುಕ್ಷೀರದ್ರಾಕ್ಷ ಮಧುರಿ ಮಧುರೀಣ ಫಣಿತಯಃ.
ಇದೇ ರೀತಿ ಇಪ್ಪತ್ತ್ಮೂರನೇ ಶ್ಲೋಕದ ಪಠಣ, ಜಪ ಅಥವಾ ಕೇಳಿಸಿಕೊಂಡರೆ ಸರ್ವಾಪನ್ ನಿವೃತ್ತಿ, ಸಾಲದ ಬಾಧೆಗಾಗಿ ತದೇಕ ಚಿತ್ತದಿಂದ ಈ ಶ್ಲೋಕದ ಮುಖಾಂತರ ಧ್ಯಾನಿಸಿ.
ಇಪ್ಪತ್ಮೂರನೇ ಶ್ಲೋಕ. ತ್ವಯಾ ಹೃತ್ವಾ ವಾಮಂ ವಪುರಪರಿತೃಪ್ತೇನ ಮನಸಾ ಶರೀರಾರ್ಧಂ ಶಂಭೋ ರಪರಮಪಿ ಶಂಕೆ ಹೃತಮಭೂತ್ ಯದೇತದ್ವದ್ರೂಪಂ ಸಕಲಮರುಣಾಭಂ ತ್ರಿನಯನಂ ಶೋಭಾಭ್ಯಾಮಾನಮ್ರಂ ಕುಟಿಲಶಶಿಚೂಡಾಲಮಕುಟಂ.
ಹಣ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮೂವತ್ತೆರಡನೇ ಈ ಶ್ಲೋಕವು ಬಹುಧನ ಪ್ರಾಪ್ತಿಗಾಗಿ ಧ್ಯಾನಿಸಬಹುದು.
ಮೂವತ್ತೆರಡನೇ ಶ್ಲೋಕ. ಸ್ಮರಂ ಯೋನಿಂ ಲಕ್ಷ್ಮೀ ತ್ರಿತಯಮಿದಮಾದೌ ತವ ಮನೋ ನಿದಾಯೈಕೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತೆ ತ್ವಾಂ ಚಿಂತಾ ಮಣಿಗುಣನಿಬದ್ಧಾಕ್ಷವಲಯಾ ಶಿವಾಗ್ನೌ ಜುಹ್ಯಂತಃ ಸುರಭಿಘೃತಧಾರಾ ಹುತಿಶತೈಃ.
ಇದಿಷ್ಟೇ ಅಲ್ಲದೆ ಸರ್ವ ಸಕಲಾಭಿವೃದ್ಧಿಗಾಗಿ ಈ ನೂರನೇ ಶ್ಲೋಕವನ್ನು ಧ್ಯಾನಿಸಿ ಸಕಲ ಅಭಿವೃದ್ಧಿಯನ್ನು ಹೊಂದಬಹುದು.
ನೂರನೇ ಶ್ಲೋಕ. ಪ್ರದೀಪಜ್ವಾಲಾಭಿರ್ದಿವಸಕರನೀರಾಜನವಿಧಿಃ ಸುಧಾಸುತೆ ಚಂದ್ರೋಪಲಜಲಲವೈರರ್ಘ್ಯರಚನಾ ಸ್ವಕೀಯೈರಂಭೋಭಿಃ ಸಲಿಲನಿಧಿಸೌಹಿತ್ಯಕರಣಂ ತ್ವದೀಯಾಭಿರ್ವಾಗ್ಭಿಸ್ತವ ಜನನಿ ವಾಚಾಂ ಸ್ತುತಿರಿಯಂ.
ಕೊನೆಯಲ್ಲಿ ಲಕ್ಷ್ಮೀ ಆರತಿಯೊಂದಿಗೆ
ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ. ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ. ಬಲದ ಕಾಲು ಮುಂದೆ ಇಟ್ಟು ಹೊಸಿಲು ದಾಟಿ ಬಾರಮ್ಮ, ಭಾಗ್ಯದಾಯಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವ ತಾರಮ್ಮ, ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ. ಶ್ರೀರಾಚಿತನಯ ಆನಂದ ನಿಲಯ ವಿಷ್ಣು ಪ್ರಿಯೆ ಬಾರೇ, ಕಮಲನಯನ ನಿಜ ಕಮಲವದನೆ ಕಮಲಾಕ್ಷವಲ್ಲಭೆ ಬಾರೆ. ಪುಷ್ಪ ಸುಗಂಧಿನಿ ಹರಿಣ ವಿಲೋಚನೆ ಕರುಣೆಯನ್ನು ತೋರೆ, ಅನಂತ ರೂಪಿಣಿ ಸಿರಿ ಸುಖದಾಯಿನಿ ವಿಶ್ವಾರ್ಥವನಿತಾರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ನೆತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ.